ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ!
ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟಕ್ಕೆ ಜೈ ಜವಾನ್, ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು! ಅನ್ಯಾಯ, ಅನ್ಯಾಯ! ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್ಕಾರ ತೊಲಗಲೇಬೇಕು. ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು!
ಬೇಕು! 3500 ಬೆಂಬಲ ಬೆಲೆ ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ! ಯಾತಕ್ಕಾಗಿ ಹೋರಾಟ? 3500. ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಎಲ್ಲ ಕೈ ಏನಾಗ ಇಲ್ಲ ಅಲ್ಲಿ.
ಭಾರತ್ ಮಾತಾ ಕಿ. ಎಲ್ಲ ನಾವು ಇವತ್ತಿಲ್ಲಿ ಸೇರಿದ್ದು ರೈತರಿಗೆ ಏನು ಅನ್ಯಾಯ ಆಗ್ತದ ಅದಕ್ಕೆ ನ್ಯಾಯ ದೊರಕಿಸ್ಕೋಬೇಕಂತ ಎಲ್ಲಾ ಸಂಘಟನೆಗಳಲ್ಲಿ ಸೇರಿದೆ ಇವತ್ತು. ಸುಮ್ ಸ್ಯಾಂಪಲ್ ಇದು. ನಾಳೆ ಬೇರೆ ಬೇರೆ ಜನ ಬರ್ತಾ ಇದ್ರು, ನಮ್ಮ ತಂಡ ಬರ್ತಾ ಇದೆ. ಆದ್ರ.
ಫ್ಯಾಕ್ಟ್ರಿ ಮಾಲಕರು ರೈತರನ್ನ ಒಳಗೊಂಡು ಕರೆದು ಫ್ಯಾಕ್ಟ್ರಿಯಿಂದ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರು. ಜಿಲ್ಲಾಧಿಕಾರಿಗಳು 3 ಸಾರಿ ಮೀಟಿಂಗ್ ತೊಗೊಂಡ್ರು ಕೂಡ ಅದು ವಿಫಲ ಆಗೈತಿ. ಇವತ್ತು ಏನಾಗೈತಪ್ಪ ಅಂತಂದ್ರೆ ರೈತರ ಪರಿಸ್ಥಿತಿ ಸಾಕಷ್ಟು ಮಳೆಯಿಂದ ಎಲ್ಲ ಬೆಳೆ ಹಾನಿ ಆಗಿದ್ದಾವೆ. ಆಮೇಲೆ ಪ್ರವಾಹ ಬಂದು ಬೆಳೆ ಹಾನಿಯಾಗಿದ್ದಾವೆ. ಇರೋದು ಒಂದೇ ಕಬ್ಬಿನ ಬೆಲೆ. ಈ ಕಬ್ಬಿಗಾದರೂ ಏನಾದರೂ ನಮಗೆ ಒಂದು ಅನುಕೂಲ ಆಕೈತಿ, ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಲಿ ನಮ್ಮ ಮದುವೆ ಮಾಡೋದಾಗಲಿ ಏನು ಆಗ್ತೈತಿ ಅಂತೇಳಿ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಆದರೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ರೈತರ ಜೊತೆ ಚೆಲ್ಲಾಟ ಆಡ್ತಾ ಇದೆ. FRP ದರ ಅಂತಕ್ಕಂಥ FRP ದರ 10 ವರ್ಷದಿಂದ ಹಿಂದೆ ಏನಿತ್ತು ಅದನ್ನ ಈಗ ರೆಡಿ ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರದ ಅದನ್ನು ಮಾಡ್ತಾ ಇದ್ದಾರೆ. ಹಿಂದಿನ 10 ವರ್ಷ ಏನು ಪೆಟ್ರೋಲ್ ಬೆಲೆ ಇಟ್ಟಿತ್ತು, ಈಗ ಎಷ್ಟಾಗೈತಿ ಅದನ್ನು ಅರ್ಥ ಮಾಡ್ಕೋತಾ ಇಲ್ಲ. ಹಿಂದೆ ಏನಿತ್ತು ಅಂದ್ರೆ 200 ರೂಪಾಯಿ ಪಗಾರಕ್ಕೆ ಬರ್ತಿದ್ರು, ಈಗ 500 ರೂಪಾಯಿ ಕೊಟ್ಟರು ಆಳುಗಳು ಸಿಗ್ತಾ ಇಲ್ಲ. ಹೀಗಾಗಿ ನಾವು ಕನಿಷ್ಠ 3500 ರೂಪಾಯಿ ಕೊಡಬೇಕಂತ ಹೇಳಿ ಇವತ್ತು ಫ್ಯಾಕ್ಟ್ರಿ ಮಾಲಕರು ಒತ್ತಾಯ ಮಾಡಿದ್ದೀವಿ. ಅವರು ನಿರಾಕರಿಸಿದ್ದಾರೆ. ಇವತ್ತು 1 ಟನ್ ಕಬ್ಬಿನಿಂದ ಒಂದು ಸುಮಾರು ಸ್ಪ್ಲಿಟ್ಗಳು ರೆಡಿ ಮಾಡೋದು ಬಾಯ್ ಪ್ರಾಡಕ್ಟಿಂದ ಫ್ಯಾಕ್ಟ್ರಿ ಮಾಲಕರು ಶ್ರೀಮಂತರಾಗ್ತಾ ಇದ್ದಾರೆ. ಇವತ್ತು ರೈತರು ಬಡವರಾಗಿ ಸಾಯ್ತಾ ಇದ್ದಾರೆ. ಇವತ್ತು 3500 ರೂಪಾಯಿನ ಕೊಡದೇ ಹೋದರೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ, ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರಾಹುಲ್ ಕುಬಕಡ್ಡಿ, ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇವತ್ತು ನಾವಿಲ್ಲಿ ಬಿಜಾಪುರ ಗಾಂಧಿ ಸರ್ಕಲ್ನೊಳಗೆ ಸ್ಟ್ರೈಕ್ ಎದ್ರ ಸಂಬಂಧ ಮಾಡ್ಲಾಕತ್ತೀವಿ ಅಂತಂದ್ರೆ, ಇವತ್ತು ಕಬ್ಬು ಬೆಳೆಗಾರರಿಗೆ ಸಾಕಷ್ಟು ಅನ್ಯಾಯವಾಗ್ತಿದೆ, ಸಾಕಷ್ಟು ಅನ್ಯಾಯವಾಗ್ತಿದೆ. ಈಗ ಕಾರ್ಖಾನೆಗಳು ಮಾಲೀಕರ ರಾಜಕಾರಣಿಗಳು ಇದ್ದಾರೆ ಇಲ್ಲಿ. ರಾಜಕಾರಣಿಗಳು ಅವರು ಈಗ ಇಲೆಕ್ಷನ್ ಅದು ಇದು ಇಲೆಕ್ಷನ್ ಓಟ್ ಬಂದಾಗ ಬಡವರು ರೈತರು ಬೇಕಾಗ್ತೈತೆ ಅವ್ರಿಗೆ. ಈಗ ರೈತರು ಹಗಲನ್ನದೇ ಬಿಸಿಲನ್ನದೇ ರೈತರು ಸ್ಟ್ರೈಕಿಗೆ ಕುಂತಂದ್ರೆ ಯಾವ ಈ ಅಧಿಕಾರಿಗಳು ಇಲ್ಲಿ ಬಂದು ಏನಾಗೈತೆ ಎಂತ ಅಂತಂದು ರೈತರನ್ನ ವಿಚಾರಣೆ ಮಾಡೋಂಗಿಲ್ಲ ಅವರು. ಮೇನ್ ಕಾರಣ ಏನಂತಂತಂದ್ರ ಶಿವಾನಂದ್ ಪಾಟೀಲ್ ಅವರು ಈಗ ಸಕ್ಕರೆ ಕಾರ್ಖಾನೆ ಸಚಿವರದಾರ, ಅವರ ಬಂದು ರೈತರದು ಏನೋ ಎಂತಂತಂದು ವಿಚಾರಣೆ ಮಾಡಂಗಿಲ್ಲ, ವಿಚಾರಣೆ ಮಾಡಂಗಿಲ್ಲ ಏನಿಲ್ಲ ಅಂತಂದ್ರ ಮತ್ತು ಕಬ್ಬಿನಿಂದ ಅವ್ರಿಗೆ ಏನೇನು ಉಕ್ತಾಗ್ತೈತಿ? ನಾವ್ ಇಲ್ಲಿ 3,000ಕ್ಕೆ 1 ಟನ್ ನಾವು ಕಳ್ಸಿದ್ರ ಅವ್ರಿಗೆ 6,000 7,000 ರೂಪಾಯಿ ಇದಾಗ್ತೈತಿ. ಪ್ರತಿಯೊಬ್ರು ಕಾರ್ಖಾನೆ ಮಾಲಕ್ಗಳು ಒಂದ್ ವರ್ಷ 12 ವರ್ಷ ಕ್ರೆಷರ್ ಕೆಚ್ಚಿದ್ರ ಜಗ್ಗಿದ್ರಂದ್ರ ಮುಂದಿನ ವರ್ಷ 18 ಟನ್ ಕ್ರಷರ್ ಜಗ್ತಾರ. 18 ಟನ್ ಆದ್ಮ್ಯಾಗ ಒಂದೊಂದು ವರ್ಷ ಒಂದೊಂದು ಕಾರ್ಖಾನೆಗಳು ಹೊಸ ಹೊಸ ಕಾರ್ಖಾನೆಗಳು ಕಟ್ಕೋತಿದಾರ, ಎಲ್ಲ ಮಾಡ್ತಿದಾರೆ. ಆದ್ರೆ ರೈತರು ಏನ್ ಮಾಡ್ತಿದಾರ?
ರೈತರಿಗೋಸ್ಕರ 1 ಟನ್ ಕಬ್ಬಿನ ಹಿಂಬಲ ಅವ್ರೇನು 10,000 ಕೇಳಕತ್ತಿಲ್ಲ, 3,000 ರೂಪಾಯಿ ಕೇಳಕತ್ತಾರ. 3,000 ಈಗ 3,000 ಇದ್ದಿದ್ದು 3,500 ರೂಪಾಯಿ ಅದು ಅಷ್ಟೇ ಜಾಸ್ತಿ ಕೇಳಕತ್ತಿದ್ದಾರೆ ರೈತರು. ಏನು ಅವ್ರದ್ದೇನು ಮನಿದ ಅವ್ರ ಕಾರ್ಖಾನದ್ದು ಅವ್ರದ್ದು ಇವ್ರದ್ದು ಎಲ್ಲ 1 ಟನ್ ಹಿಂಬಲ ಅವ್ರ ಕಾರ್ಖಾನೆದೊಳಗೆ ಒಯ್ದು ಅಂದ್ರೆ ಇವ್ರು ಹಗಲನ್ನದೇ ರಾತ್ರಿ ಅನ್ನೋದೇ ಒಂದು ವರ್ಷ ತನ ಮಕ್ಕಳ ಥರ ಜೋಪಾನ ಮಾಡ್ಕೆಸಿಂದ ಕಬ್ಬು ರೈತರು ಬೆಳೆಸಿರ್ತಾರ. ಈ ಕಾರ್ಖಾನೆ ಮಾಲಕರು ಒಯ್ದ ಕೇಸಿಂದ ಒಂದು ತಾಸ್ನಾಗ ಸಕ್ರಿನ ಮಾಡ್ಬೋದು, ಬೆಲ್ಲನ ಮಾಡ್ಬೋದು, ಆಲ್ಕೋಹಾಲ್ ಅದರಿಂದ ಹಲವಾರು ಇದು ಆಗ್ತಿದೆ ಕಬ್ಬಿನಿಂದ. ಈಗ ಕಾರ್ಖಾನೆ ಮಾಲಕಗಳು ಬಂದು ನಮಗೆ ವಿಚಾರಣೆ ಮಾಡಬೇಕು. ಇಲ್ಲ ಅಂತಂದ್ರೆ ಕಾರ್ಖಾನೆಗಳಿಗೆ ಹೋಗಿ ನಾವು ಮುತ್ತಿಗೆ ಹಾಕ್ತೀವಿ, DC ಕಚೇರಿಗೆ ಹೋಗಿ ಮುತ್ತಿಗೆ ಹಾಕ್ತೀವಿ. ಕಾರ್ಖಾನೆ ಸಚಿವರು, ಸಕ್ಕರೆ ಕಾರ್ಖಾನೆ ಸಚಿವರು, ಕಾರ್ಖಾನೆಗಳು ಮಾಲಕರು ಬಂದು ನಮಗೇನು ಎಂತ ಅನ್ನೋದು ರೈತರ ಬಗ್ಗೆ ಎಲ್ಲ ಕೇಳಬೇಕು. ಇಲ್ಲ ಅಂತಂದ್ರೆ ಅವ್ರಿಗೆ ನಾವು ಏನು ಮಾಡ್ತೀವಿ ಮುಂದಿನ ಅವ್ರಿಗೆ ಹೇಳ್ಕೊಡಂಗಿಲ್ಲ. ಏನು ಮಾಡ್ಬೇಕು? ಶಿವಾನ ಸಕ್ಕರೆ ಕಾರ್ಖಾನೆ ಸಚಿವರಿಗೆ ಅವ್ರು ರೈತರ ಬಗ್ಗೆ ಅವ್ರು ಬಂದ ಕೇಸಿಂದ ಕಾರ್ಖಾನೆಗಳ ಬಗ್ಗೆ, ಕಾರ್ಖಾನೆ ಮಾಲಕರ ಬಗ್ಗೆ 3,500 ಕೊಡೋದು ಬೆಲೆ ಮಾಡಬೇಕು. ಇಲ್ಲಾಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು. ಅವ್ರು ಇರ್ಲಿಕ್ಕಂದ್ರೆ ನಡಿತೈತಿ. ನಾವು ರೈತರಿಗೆ ಏನು ಮಾಡ್ಕೋಬೇಕು? ನಾವು ರೈತರು ನಾವು ಮಾಡ್ಕೋತೀವಿ. ಅವ್ರು ಇದ್ರು ನಮ್ಗೇನು ಉಪಯೋಗ ಇಲ್ಲ. ಅವ್ರು ಏನು ಮಾಡ್ಲಕತ್ತಾರ ಇಷ್ಟು ದಿವಸ ಅಲ್ಲಿ ಗೋರ್ಲಾಪುರ ಕ್ರಾಸ್ನೊಳಗ, ಅಷ್ಟು ಗೋರ್ಲಾಪುರ ಕ್ರಾಸ್ನೊಳಗ ಇವತ್ತು ನೀಡಿದ 6 ದಿವ್ಸ ಕಂಟಿನ್ಯೂ ಕ್ರಾಸ್ನಲ್ಲಿ 1 ಲಕ್ಷಾಂತರ ರೈತರಿಂದ ಇದು ಸ್ಟ್ರೈಕ್ ನಡೀತಾ ಇದೆ. ಅದು 100 200 ರೈತರು ಭಿಕ್ಷಾ ಕೇಳಕತ್ತಿಲ್ಲ, ಅವ್ರು ಬೆಳೆದಂತ ಬೆಳೆಗೆ ರೇಟ್ ಕೇಳಕತ್ತಿದ್ದಾರೆ ಅವರು. ಅವ್ರ ಮನಿದೇನ ಈಗ ಎಲ್ಲ ಇದ್ದಂದ್ರು ಈಗ ಬಿಜಾಪುರದೊಳಗ ಕಾರ್ಖಾನೆಗಳು ಮಾಲಕರ ಅವರು ಇವ್ರು ಅದಾರ, ಕಾರ್ಖಾನೆಗಳು ಅವ್ರು ಅದಾವ. ಅವ್ರು ಇದ್ದಂತಂದ್ರ ಈಗ ರೈತರು ನ್ಯಾಯ ಕೊಡಕಂತ್ರ ಅವ್ರಿಗೆ ಆಗಂಗಿಲ್ಲ. ಅವ್ರು ನ್ಯಾಯ ಕೊಡ್ಬೇಕಾಗಿದ್ರೆ ಇಷ್ಟೊತ್ತಿಗೆ ಕೊಡ್ತಿದ್ರು ಅವರು. ಈ ಕಾರ್ಖಾನೆಗಳ ಮತ್ತು ಅವರು ಅಧಿಕಾರಿಗಳು ಆಗ್ಯಾವ ಅಂತಂತಂದ್ರ ಮತ್ತು ಅವ್ರು ರೈತರ ಬಗ್ಗೆ ಬಂದು ಏನು ವಿಚಾರಣೆ ಮಾಡ್ತಾರೆ? ಮಾಡಂಗಿಲ್ಲ ಅವರು. ಅವರೆಲ್ಲ ಎಲ್ಲ ನೋಡ್ರಲ್ಲ, ಮತ್ತು ಇಲ್ಲೆಲ್ಲ ರೈತರು ರೋಡಿಗೆ ಇಳಿದ ಕ್ಯಾಶಿಂದ ಇದನ್ನ ಮಾಡ್ತಿದ್ರು. ಅವರೆಲ್ಲ ಟಿವಿ ಒಳಗೆ ಕ್ರಿಕೆಟ್ ನೋಡಿದ್ದೆ ಮತ್ತು ಕಬಡ್ಡಿ ನೋಡಿದೆ, ಇದು ಮಾಡ್ಕೊಂಡು ಕುಂದಿರ್ತಾರ. ಇಂಥ ನಮ್ಗೆ ಆಗಂಗಿಲ್ಲ. ಅವ್ರಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಿದ್ವಿ ನಾವು. ಅವ್ರು ಕೊಡ್ಲಿಕ್ಕೆ ಅಂತಂದ್ರೆ ಮುಂದೆ ಏನು ಮಾಡ್ಬೇಕು, ನಾವು ರೈತ ಸಂಘದಿಂದ ಮಾಡೇ ಮಾಡ್ತೀವಿ ಅಂತ ಹೇಳಿ ಸಂಗೀತ ರಾಠೋಡ್ ತಾಲೂಕು ಅಧ್ಯಕ್ಷ, ತಿಕೋಟ ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇದ್ದಾರೆ.